السلام عليكم ورحمة الله وبركاته. بسم الله الرحمن الرحيم. الحمد لله رب العالمين. اللهم صل وسلم وبارك على سيد المرسلين وعلى آله وصحبه أجمعين. أما بعد. بسم الله الرحمن الرحيم. وأصبح فؤاد أم موسى فارغا إن كادت لتبدي به لولا أن ربطنا على قلبها لتكون من المؤمنين. ಪ್ರೀತಿಯ ಸಹೋದರರೇ, ಜೀವನದಲ್ಲಿ ಅನೇಕ ಕಷ್ಟ ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು ಎದುರಿಸುವಂತಹ ಸಂದರ್ಭಗಳು ನಮ್ಮ ಜೀವನದಲ್ಲಿ ಬರುತ್ತದೆ. ಕೆಲವೊಮ್ಮೆ ತೀವ್ರವಾದ ನೋವಿನಿಂದ ಮನಸ್ಸು ಚಡಪಡಿಸುವಂತಹ ಸನ್ನಿವೇಶಗಳು ಕೂಡ ನಮಗೆ ಬರುತ್ತದೆ. ಅತ್ಯಂತ ಪ್ರೀತಿಸುವ ನಮ್ಮ ಹತ್ತಿರದ ಕುಟುಂಬಸ್ಥರು, ಸ್ನೇಹಿತರು ಮರಣ ಹೊಂದುವಾಗ, ಅಥವಾ ಅತ್ಯಂತ ನಿರೀಕ್ಷೆಯನ್ನು ಇಟ್ಟುಕೊಂಡು ನಾವು ಮುಂದಿಟ್ಟಂತಹ ಕೆಲವೊಂದು ಹೆಜ್ಜೆಗಳು ಸೋಲಿನತ್ತ ಹೋಗುವಾಗ, ವ್ಯಾಪಾರದಲ್ಲಿ ದೊಡ್ಡ ನಷ್ಟ ಉಂಟಾಗುವಾಗ, ಈ ರೀತಿಯಾದ ಹಲವಾರು ಸನ್ನಿವೇಶಗಳಲ್ಲಿ ನಮ್ಮ ಮನಸ್ಸು ಗಲಿಬಿಲಿಗೊಳ್ಳುವಂತಹ, ಚಡಪಡಿಸುವಂತಹ, ವಿಚಲಿತಗೊಳ್ಳುವಂತಹ, ತೀವ್ರವಾದ ನೋವಿನಿಂದ ತಲ್ಲಣಗೊಳ್ಳುವಂತಹ ಸಂದರ್ಭಗಳು ನಮ್ಮ ಜೀವನದಲ್ಲಿ ಬರುತ್ತದೆ. ಅಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸನ್ನು ಗಟ್ಟಿಗೊಳಿಸುವುದು, ನಮ್ಮ ಮನಸ್ಸನ್ನು ಸಮಾಧಾನಪಡಿಸಲಿಕ್ಕೆ ಬೇಕಾಗಿ ನಾವು ಹಲವರನ್ನು ಸಮೀಪಿಸುತ್ತೇವೆ. ನಮ್ಮ ಹತ್ತಿರದ ಕುಟುಂಬಸ್ಥರನ್ನು, ನಮ್ಮ ಸ್ನೇಹಿತರನ್ನು ನಾವು ಸಮೀಪಿಸುತ್ತೇವೆ. ನಮ್ಮ ಮನಸ್ಸಿಗೊಂದು ಗಟ್ಟಿತನ ಸಿಗಲಿಕ್ಕೆ ಬೇಕಾಗಿ, ನಮ್ಮ ಮನಸ್ಸಿಗೊಂದು ಸಮಾಧಾನ ಸಿಗಲಿಕ್ಕೆ ಬೇಕಾಗಿ. ಅಲ್ಲಾಹನು ಕುರ್ಆನಲ್ಲಿ ಅಂತಹ ಒಂದು ಸನ್ನಿವೇಶವನ್ನು ವಿವರಣೆ ಮಾಡಿ, ಆ ಸನ್ನಿವೇಶದಲ್ಲಿ ಅಂತಹ ಆಘಾತಕಾರಿಯಾದಂತಹ, ಮನಸ್ಸಿಗೆ ಆಘಾತವನ್ನುಂಟು ಮಾಡುವಂತಹ ಸನ್ನಿವೇಶದಲ್ಲಿ ನಿಜವಾಗಿ ನಮ್ಮ ಮನಸ್ಸನ್ನು ದೃಢಗೊಳಿಸುವುದು ಯಾರು, ನಮ್ಮ ಮನಸ್ಸಿನಿಗೆ ಸೂಕ್ತವಾದ ಸಮಾಧಾನವನ್ನು ನೀಡುವುದು ಯಾರು ಎಂಬ ಪ್ರಶ್ನೆಗೆ ಒಂದು ಉತ್ತರವನ್ನು ಅಲ್ಲಾಹು ಕುರ್ಆನ್ನಲ್ಲಿ ನೀಡ್ತಾ ಇದ್ದಾನೆ. ಸೂರತುಲ್ ಕಸಸ್ನ 10ನೇ ಸೂಕ್ತದಲ್ಲಿ ಅಲ್ಲಾಹನು ವಿವರಣೆ ನೀಡ್ತಾನೆ. ಪ್ರವಾದಿ ಮೂಸಾ ಅಲೈಹಿಸ್ಸಲಾಂರವರ ತಾಯಿ, ಆ ಪ್ರವಾದಿ ಮೂಸಾ ಅಲೈಹಿಸ್ಸಲಾಂರವರಿಗೆ ಜನ್ಮವಿತ್ತು ಫಿರೌನ್ನ ಉಪಟಳದಿಂದ ರಕ್ಷಣೆ ಪಡೆಯಲಿಕ್ಕೆ ಬೇಕಾಗಿ ಆ ಮಗುವನ್ನು, ಸಣ್ಣ ಮಗುವನ್ನು ನೀರಿಗೆ ಎಸೆಯಬೇಕಾದಂತಹ ಒಂದು ಸನ್ನಿವೇಶ ಬಂತು. ಅದರ ಬಗ್ಗೆ ಒಮ್ಮೆ ಚಿಂತನೆ ಮಾಡಿ ನೋಡಿ. ತಾನು ಹೆತ್ತು ಹೊತ್ತಂತಹ, ಅತ್ಯಂತ ನೋವಿನಿಂದ ಹೆತ್ತು ಹೊತ್ತಂತಹ, ಹಾಗೆ ಬಹಳ ಕಷ್ಟಪಟ್ಟು ಜನ್ಮವಿತ್ತಂತಹ ತನ್ನ ಕರುಳ ಕುಡಿಯನ್ನು ಯಾವುದೇ ಒಂದು ನಿರೀಕ್ಷೆ ಇಲ್ಲದೆ, ಯಾವುದೇ ಒಂದು ಆಶ್ವಾಸನೆ ಇಲ್ಲದೆ ನೀರಿಗೆ ಎಸೆಯಬೇಕಾದಂತಹ ಒಂದು ಸಂದರ್ಭ. ಆ ಒಂದು ಸಂದರ್ಭವನ್ನು ಚಿಂತನೆ ಮಾಡಿದರೆ ಅದೊಂದು ಬಹಳ ಆಘಾತಕಾರಿಯಾದಂತಹ, ಯಾವುದೇ ಒಬ್ಬ ತಾಯಿ ಒಂದು ನಿಮಿಷ ವಿಚಲಿತಗೊಳ್ಳುವಂತಹ ಒಂದು ಸಂದರ್ಭವಾಗಿದೆ. ಅಲ್ಲಾಹನ ಆದೇಶ ಪ್ರಕಾರ ಆ ಮೂಸಾ ಅಲೈಹಿಸ್ಲಾಂರವರ ತಾಯಿ ಒಂದು ಪೆಟ್ಟಿಗೆಯೆಲ್ಲ ಹಾಕಿ, ಅದು ಕೂಡ ಆ ಪೆಟ್ಟಿಗೆ ಎಂಬುದು ಅದು ನೀರಿನಿಂದ ಆ ಮಗುವನ್ನು ಕಾಪಾಡುತ್ತದೆ ಎಂಬ ಒಂದು ಗ್ಯಾರಂಟಿ ಅಥವಾ ಗ್ಯಾರಂಟಿ ಮೂಸಾ ಅಲೈಹಿಸ್ಲಾಂರವರ ತಾಯಿಗಿಲ್ಲ. ಆದರೂ ಕೂಡ ಅಲ್ಲಾಹನ ಆದೇಶದ ಮೇರೆಗೆ ಮೂಸಾ ಅಲೈಹಿಸ್ಲಾಂರವರ ತಾಯಿ ಆ ಮಗುವನ್ನು ಅಲ್ಲಾಹನ ಆದೇಶ ಪ್ರಕಾರ ನೀರಿಗೆ ಎಸೆಯುತ್ತಾರೆ. ಆ ಸಂದರ್ಭದಲ್ಲಿ ಮೂಸಾ ಅಲೈಹಿಸ್ಲಾಂರವರ ತಾಯಿಯ ಮನಸ್ಸಿನ ಅವಸ್ಥೆ ಹೇಗಿತ್ತು ಅಂತ ಅಲ್ಲಾಹನು ಹೇಳ್ತಾನೆ, ವ ಅಸ್ಬಹ ಫುಆದು ಉಮ್ಮಿ ಮೂಸಾ ಫಾರಿಗಾ. ಮೂಸಾ ಅಲೈಹಿಸ್ಲಾಂರವರ ತಾಯಿಯ ಮನಸ್ಸು ಒಂದು ಸಂದರ್ಭಕ್ಕೆ ಅದು ಆಘಾತಕ್ಕೊಳಗಾಯಿತು. ಸಾಮಾನ್ಯವಾಗಿ ಯಾವುದಾದರೊಂದು ದೊಡ್ಡ ಒಂದು ದುರ್ಘಟನೆ ನಮ್ಮ ಜೀವನದಲ್ಲಿ ಸಂಭವಿಸುವಾಗ, ಅದನ್ನು ಕಣ್ಣಾರೆ ನಾವು ಕಾಣುವಾಗ, ನಮಗೆ ಮನಸ್ಸನ್ನು ಆಘಾತ ನೀಡುವಂತಹ ಒಂದು ದುರ್ಘಟನೆ ನಮ್ಮ ಕಣ್ಣಾರೆ ಮುಂದೆ ನಾವು ಕಾಣುವಾಗ ನಮ್ಮ ಮನಸ್ಸು ಒಂದು ಕ್ಷಣಕ್ಕೆ ಅದು ನಿಷ್ಕ್ರಿಯಗೊಂಡಂತೆ ನಮಗೆ ಅನುಭವವಾಗ್ತದೆ. ನಮ್ಮ ಮನಸ್ಸು ನಿಷ್ಕ್ರಿಯಗೊಂಡಂತೆ ನಮಗೆ ಯಾವುದೇ ಅನುಭವಗಳು ಉಂಟಾಗದ ರೂಪದಲ್ಲಿ ನಾವು ಒಂದು ಕ್ಷಣ ಗಲಿಬಿಲಿಗೊಳ್ಳುತ್ತೇವೆ, ವಿಚಲಿತಗೊಳ್ಳುತ್ತೇವೆ. ನಮ್ಮ ಮುಂದೆ ಏನೇ ಘಟಿಸಿದರೂ, ಆ ಸಂದರ್ಭದಲ್ಲಿ ನಮ್ಮ ಮುಂದೆ ಯಾರೇ ಬಂದರೂ ಏನೇ ಮಾಡಿದರೂ ಕೂಡ ನಮಗೆ ಏನು ಅನುಭವ ಆಗುವುದಿಲ್ಲ, ಏನು ಕಾಣುವುದಿಲ್ಲ, ಏನು ಕೇಳುವುದಿಲ್ಲ. ಅಂತಹ ಒಂದು ಸಂದರ್ಭ ಉಂಟಾಗ್ತದೆ. ಆ ರೀತಿಯಾದಂತಹ ಒಂದು ಆಘಾತವಾಗಿತ್ತು ಮೂಸಾ ಅಲೈಹಿಸ್ಸಲಾಂರವರ ತಾಯಿಗೆ ಉಂಟಾದದ್ದು. ಅವರ ಮನಸ್ಸಿನ ಕುರಿತು ಅಲ್ಲಾಹನು ಹೇಳುವುದು ಫಾರಿಗ, ಮನಸ್ಸು ಖಾಲಿಯಾಗಿ ಬಿಟ್ಟಿತು. ಮನಸ್ಸಿನಲ್ಲಿ ನಡೆಯುವಂತಹ ಪ್ರಕ್ರಿಯೆಗಳೆಲ್ಲ ಒಂದು ಕ್ಷಣಕ್ಕೆ ನಿಷ್ಕ್ರಿಯವಾಯಿತು. ಅಂತಹ ಒಂದು ತೀವ್ರವಾದ ಆಘಾತಕ್ಕೆ ಮೂಸಾ ಅಲೈಹಿಸ್ಸಲಾಂರವರ ತಾಯಿ ಒಳಗಾದರು. ಅದು ಸಹಜವಾಗಿದೆ. ತನ್ನ ಕರುಳ ಕುಡಿಯನ್ನು ಯಾವುದೇ ನಿರೀಕ್ಷೆ ಇಲ್ಲದೆ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಮೂಸಾ ಅಲೈಹಿಸ್ಸಲಾಂರವರ ತಾಯಿ ಅದನ್ನು ನೀರಿಗೆ ಎಸೆಯುತ್ತಾರೆ. ಆ ಒಂದು ಸಂದರ್ಭವನ್ನು ಚಿಂತನೆ ಮಾಡಿ ನೋಡಿ. ಅಂತಹ ಒಂದು ಆಘಾತ ಉಂಟಾದ ಸಂದರ್ಭದಲ್ಲಿ ಖಂಡಿತವಾಗಿಯೂ ಅವರು ಅನಿಯಂತ್ರಿತವಾದ ಒಂದು ಅವಸ್ಥೆಗೆ ತಲುಪುತ್ತಾರೆ. ಯಾವುದೇ ಒಂದು ತಾಯಿ ಅನಿಯಂತ್ರಿತವಾದ ಅಥವಾ ನಿಯಂತ್ರಣಕ್ಕೆ ಹತೋಟಿಗೆ ಬಾರದಂತಹ ಒಂದು ಅವಸ್ಥೆಗೆ ತಲುಪುತ್ತಾರೆ. ಆದರೆ ಅಲ್ಲಾಹನು ಹೇಳ್ತಾನೆ, ಇನ್ ಕಾದತ್ ಲತುಬ್ದಿ ಬಿಹಿ ಲೌಲಾ ಅರ್ರಬತ್ನಾ ಅಲಾ ಕಲ್ಬಿಹಾ.
ಮೂಸಾ ಅಲೈಹಿಸ್ಸಲಾಂರವರ ತಾಯಿಯ ಹೃದಯಕ್ಕೆ ನಾವು ಆ ಸಂದರ್ಭದಲ್ಲಿ ಒಂದು ಗಟ್ಟಿತನವನ್ನು, ದೃಢತೆಯನ್ನು ನಾವು ಕೊಡದೇ ಇರುತ್ತಿದ್ದರೆ ಅವರು ಆ ಒಂದು ಗುಟ್ಟನ್ನು ಬಹಿರಂಗ ಮಾಡಿಬಿಡುತ್ತಿದ್ದರು. ಯಾವ ಒಂದು ಉದ್ದೇಶಕ್ಕಾಗಿದೆ ತನ್ನ ಮಗುವನ್ನು ಆ ನೀರಿನಲ್ಲಿ ಬಿಟ್ಟದ್ದು ಅದೇನೂ ಚಿಂತನೆ ಮಾಡದೆ ಒಂದು ಕ್ಷಣ ಅವರು ಅನಿಯಂತ್ರಿತವಾದಂತಹ, ಅನಿಯಂತ್ರಣಗೊಳ್ಳುವಂತಹ ಒಂದು ಅವಸ್ಥೆಗೆ ಅವರು ಒಳಗಾಗ್ತಿದ್ದರು, ನಾವು ಅವರ ಮನಸ್ಸನ್ನು ಗಟ್ಟಿಗೊಳಿಸದೇ ಇರುತ್ತಿದ್ದರೆ. ಅಂದರೆ ಅಲ್ಲಾಹು ಹೇಳುವುದು, ನಾನು ಆ ಸಂದರ್ಭದಲ್ಲಿ ಅವರ ಮನಸ್ಸನ್ನು ಗಟ್ಟಿ ಮಾಡಿದೆನು, ದೃಢ ಮಾಡಿದೆನು. ನಾವಾಗಿದ್ದೇವೆ ಅವರ ಮನಸ್ಸನ್ನು ದೃಢ ಮಾಡಿದ್ದು, ಅವರ ಮನಸ್ಸಿಗೆ ಒಂದು ದೃಢತೆಯನ್ನು, ಗಟ್ಟಿತನವನ್ನು ನೀಡಿದ್ದು, ಯಾವುದೇ ಒಂದು ಆ ಒಂದು ಆಘಾತಕ್ಕೆ ವಿಚಲಿತಗೊಳ್ಳದೆ, ಆ ಆಘಾತದಿಂದ ಅನಿಯಂತ್ರಿತವಾದ ಒಂದು ಅವಸ್ಥೆಗೆ ತಲುಪದೆ ಅವರ ಮನಸ್ಸಿಗೆ ಒಂದು ಗಟ್ಟಿತನವನ್ನು ನಾವು ನೀಡಿದೆವು. ಆ ಕಾರಣದಿಂದ ಅವರು ಆ ಗುಟ್ಟನ್ನು, ಅಂದರೆ ತನ್ನ ಮಗುವನ್ನು ನಾನು ಹೊಳೆಗೆ ಬಿಟ್ಟಿದ್ದೇನೆ, ನೀರಿಗೆ ಬಿಟ್ಟಿದ್ದೇನೆ, ತನ್ನ ಮಗುವನ್ನು ರಕ್ಷಿಸರಿ ಎಂಬ ರೂಪದಲ್ಲಿ ಅವರು ತನ್ನ ಗುಟ್ಟನ್ನು ಯಾರೊಂದಿಗೂ ಹೊರಗೆ ಬಿಡಲಿಲ್ಲ. ಅಲ್ಲದೆ ಇರುತ್ತಿದ್ದರೆ ಅವರು ಆ ಗುಟ್ಟನ್ನು ರಟ್ಟು ಮಾಡ್ತಿದ್ದರು, ಬಹಿರಂಗ ಮಾಡುತ್ತಿದ್ದರು. ಲಿತಕೂನ ಮಿನಲ್ ಮುಅ್ಮಿನೀನ್, ಆ ಮೂಲಕ ಅವರು ಬಹಳ ದೃಢ ವಿಶ್ವಾಸಿಗಳ ಸಾಲಿಗೆ ಅವರು ಸೇರಿದರು ಅಂತ ಅಲ್ಲಾಹು ಹೇಳ್ತಾರೆ. ಈ ಒಂದು ಸೂಕ್ತ ನಮಗೆ ಕಲಿಸುವುದೇನೆಂದರೆ, ನಾವು ಇಮೋಷನಲ್ ಆದಂತಹ, ಮಾನಸಿಕವಾಗಿ ನಾವು ದೊಡ್ಡ ಒಂದು ಆಘಾತಕ್ಕೆ ಒಳಗಾಗುವಾಗ ನಮ್ಮ ಮನಸ್ಸಿಗೆ ದೃಢತೆಯನ್ನು ನಿಜವಾಗಿ ಕೊಡುವುದು, ನಮ್ಮ ಮನಸ್ಸಿಗೆ ಸಮಾಧಾನವನ್ನು ಕೊಡುವುದು ಅಲ್ಲಾಹುವಾಗಿದ್ದಾನೆ. ಅಲ್ಲಾಹನಲ್ಲಿ ದೃಢವಾದ ವಿಶ್ವಾಸವಿದ್ದರೆ ಖಂಡಿತವಾಗಿಯೂ ನಮ್ಮ ಆ ಎಂತಹ ಸನ್ನಿವೇಶವನ್ನು ಕೂಡ ನಮಗೆ ಎದುರಿಸಲಿಕ್ಕೆ ಸಾಧ್ಯವಾಗುತ್ತದೆ ಎಂಬ ಒಂದು ಮಹತ್ತರವಾದ ಸಂದೇಶವನ್ನಾಗಿದೆ ಸೂಕ್ತ ಹೇಳ್ತಾ ಇರುವುದು. ಮೂಸಾ ಅಲೈಹಿಸ್ಸಲಾಂರವರ ತಾಯಿ ಅಲ್ಲಾಹನ ಆದೇಶದಲ್ಲಿ ನಂಬಿಕೆ ಇಟ್ಟು ಆಗಿತ್ತು ತನ್ನ ಮಗುವನ್ನು ಎಸೆದದ್ದು, ನೀರಿಗೆ ಎಸೆದದ್ದು. ಆ ಕಾರಣದಿಂದಾಗಿ ಅಲ್ಲಾಹನು ಅವರ ಮನಸ್ಸಿಗೆ ಒಂದು ದೃಢತೆಯನ್ನು, ಇಮೋಷನಲ್ ಆದಂತಹ ಒಂದು ಬ್ಯಾಲೆನ್ಸ್ ಅನ್ನು ಅಲ್ಲಾಹನು ಕೊಟ್ಟನು ಎಂದು ಮಾತ್ರವಲ್ಲ, ಮತ್ತೊಂದು ಸಂದೇಶವನ್ನು ಕೂಡ ಅಲ್ಲಾಹನು ಈ ಸೂಕ್ತದಲ್ಲಿ ನೀಡ್ತಾ ಇದ್ದಾನೆ. ಲಿತಕೂನ ಮಿನಲ್ ಮುಅ್ಮಿನೀನ್. ಈ ಒಂದು ಬಹಳ ಅಪರೂಪವಾದಂತಹ, ಬಹಳ ಅದ್ಭುತವಾದಂತಹ ಈ ಒಂದು ಪರೀಕ್ಷೆಗೆ ಒಳಗಾಗುವ ಮೂಲಕ ಮೂಸಾ ಅಲೈಹಿಸ್ಸಲಾಂರವರ ತಾಯಿಯವರು ತಾನೊಬ್ಬ ದೃಢ ವಿಶ್ವಾಸಿಯಾಗಿದ್ದೇನೆ, ಅಲ್ಲಾಹನಲ್ಲಿ ದೃಢ ವಿಶ್ವಾಸವನ್ನು ಇಟ್ಟುಕೊಂಡಂತಹ ಓರ್ವ ಮಹಿಳೆಯಾಗಿದ್ದೇನೆ ಎಂದು ಸಾಬೀತುಪಡಿಸಿದರು. ಅಂದರೆ ಅಲ್ಲಾಹನು ನಮ್ಮ ಜೀವನಗಳಲ್ಲಿ ಹಲವಾರು ಕೆಲವೊಂದು ಪರೀಕ್ಷೆಗಳನ್ನು ಕೆಲವೊಮ್ಮೆ ನೀಡ್ತಾನೆ, ಹಲವಾರು ಸಮಸ್ಯೆಗಳನ್ನು ಕೊಡುತ್ತಾನೆ, ಹಲವಾರು ತೊಂದರೆ ತಾಪತ್ರಯಗಳನ್ನು, ಬಹಳ ಆಘಾತಕಾರಿಯಾದಂತಹ ಸನ್ನಿವೇಶವನ್ನು ಕೆಲವೊಮ್ಮೆ ಅಲ್ಲಾಹನು ನಮ್ಮ ಜೀವನದಲ್ಲಿ ಕೊಡುತ್ತಾನೆ. ಅದಕ್ಕೆ ಕಾರಣ ಅಲ್ಲಾಹನು ಆ ಮೂಲಕ ನಮ್ಮನ್ನು, ನಮ್ಮ ವಿಶ್ವಾಸವನ್ನು ನಿಜವಾಗಿ ದೃಢಪಡಿಸ್ತಾ ಇರ್ತಾನೆ. ಇಲ್ಲಿ ಕೂಡ ಏಕೆ ಮೂಸಾ ಅಲೈಹಿಸ್ಸಲಾಂರವರ ತಾಯಿಗೆ ಇಂತಹ ಒಂದು ಸನ್ನಿವೇಶವನ್ನು ಅಲ್ಲಾಹನು ನೀಡಿದ್ದಾನೆಂದರೆ, ಅವರನ್ನು ದೃಢವಾದ ವಿಶ್ವಾಸವಿರುವಂತಹ ಮಹಿಳೆಯಾಗಿ ಮಾರ್ಪಡಿಸಲಿಕ್ಕೆ ಬೇಕಾಗಿ. ಅದನ್ನಾಗಿದೆ ಕೊನೆಯದಾಗಿ ಅಲ್ಲಾಹನು ಹೇಳ್ತಾ ಇರುವುದು, ಲಿತಕೂನ ಮಿನಲ್ ಮುಅ್ಮಿನೀನ್, ಅವರನ್ನು ದೃಢ ವಿಶ್ವಾಸಿಗಳ ಸಾಲಿಗೆ ಈ ಮೂಲಕ, ಈ ಒಂದು ಸನ್ನಿವೇಶದ ಮೂಲಕ ಅಲ್ಲಾಹನು ಸೇರಿಸಿಬಿಟ್ಟನು ಅಂತ. ಆದ್ದರಿಂದ ಪ್ರೀತಿಯ ಸಹೋದರ, ನಮ್ಮ ಜೀವನದಲ್ಲಿ ಎಂತಹ ತೊಂದರೆ ತಾಪತ್ರಯಗಳು, ತೀವ್ರವಾದ ಸಂಕಷ್ಟ ನೋವುಗಳು ಬರುವಾಗ ನಮ್ಮ ಮನಸ್ಸನ್ನು ಗಟ್ಟಿಗೊಳಿಸುವುದು ಅಲ್ಲಾಹನಾಗಿದ್ದಾನೆ ಎಂಬ ಒಂದು ಅಚಲವಾದ ನಂಬಿಕೆ ನಮ್ಮಲ್ಲಿರಬೇಕು. ಆ ಮೂಲಕ ನಾವು ಏನೋ ನಷ್ಟ ಹೊಂದುತ್ತಾ ಇದ್ದೇವೆ ಎಂದು ನಾವು ಭಾವಿಸಬಾರದು. ಹೊರತಾಗಿ ಏನೋ ಒಂದು ದೊಡ್ಡ ಅನುಗ್ರಹ ಅಲ್ಲಾಹನು ನನಗೆ ನೀಡಲಿಕ್ಕೆ ಬೇಕಾಗಿ ಆಗಿದೆ, ನನಗೆ ಇಂತಹ ಕಷ್ಟ ತಾಪತ್ರಯಗಳನ್ನು ಅಲ್ಲಾಹನು ಕೊಡ್ತಾ ಇರುವುದು ಎಂಬ ಒಂದು ಅಚಲವಾದ ನಂಬಿಕೆ ನಮ್ಮಲ್ಲಿರಬೇಕು ಎಂಬ ಒಂದು ಸಂದೇಶವನ್ನಾಗಿದೆ ಈ ಸೂಕ್ತದಲ್ಲಿ ಅಲ್ಲಾಹನು ನಮಗೆ ನೀಡ್ತಾ ಇರುವುದು. ಅಲ್ಲಾಹನು ನಮ್ಮನ್ನು ಅನುಗ್ರಹಿಸಲಿ. ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.